ಆ, ನೋಡಿ ಸ್ನೇಹಿತರೆ, ಇದು ಯಶಸ್ವಿನಿ ಸೇವಾಶ್ರಮ ಅಂತ. ಆ, ಈ ಸೇವಾಶ್ರಮದಲ್ಲಿ ಆ, ನೋಡಿ, ಆ, ತುಂಬಾ ಜನ ಕಷ್ಟದಲ್ಲಿ ಇರ್ತಾರೆ. ಊರು ಊರಿಂದ ಊರಿಗೆ ಬರ್ತಾರೆ. ಅವ್ರಿಗೆ ಯಾರು ಕರ್ಕೊಂಡೋಗಿ ಕೈ ಹಿಡಿದು ಕಾಪಾಡಲ್ಲ. ಈ ತರ ನಾವು ಒಂದು ಏನೋ ಒಂದು ಸಣ್ಣದಾಗಿ ಸೇವೆ ಮಾಡ್ತಾ ಇದ್ರಿ. ಇದೇ ತರ ಎಲ್ಲರೂ ಸಹ ಒಂದು ಸೇವೆ ಕೊಡ್ಬೇಕಂತ ನಮ್ಮ ಒಂದು ಅನಿಸಿಕೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ನೋಡಿ, ಇಲ್ಲಿ ಬಂದಿದ್ದಾರೆ. ಇವರಿಗೆಲ್ಲ ನೋಡಿ ಹನ್ನೊಂದು ಗಂಟೆ ಆಯ್ತು. ಇವರಿಗೆಲ್ಲ ಒಂದು ಕಷ್ಟದಲ್ಲಿದ್ದಾರೆ. ನಾವು ಅವ್ರಿಗೆ ಏನೋ ಒಂದು ನಮ್ಮ ಕೈಲಾಗಿದ್ದು ಒಂದು ಸಣ್ಣ ಸ- ಸೇವೆ ಮಾಡಿ ಅವ್ರು ಕರ್ಕೊಂಡ್ಬಂದು ಒಂದು ಅವ್ರಿಗೆ ವಸತಿ ಕೊಟ್ಟಿದ್ರಿ, ಊಟದ ವ್ಯವಸ್ಥೆ ಕೊಟ್ಟಿದ್ರಿ. ಮತ್ತೆ ಇವ್ರನ್ನ ಮಾತಾಡಿಸ್ತೀನಿ, ಇವ್ರು ಯಾವ ಊರಿಂದ ಬಂದಿದ್ದಾರೆ ಅಂತ. ಬನ್ನಿ ಸ್ನೇಹಿತರೆ. ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ ಅಂತ. ಯಾವ ಊರು ನಿಮ್ದು?
ನಾನು ನಂಜನಗೂಡು.
ನಂಜನಗೂಡವರು. ನೋಡಿ, ನಂಜನಗೂಡಿಂದ ಬಂದಿದ್ದಾರೆ. ಇವ್ರು ನೀವೇನ್ ಕೆಲಸದ ಮೇಲೆ ಬಂದ್ರಿ ಬೆಂಗಳೂರಿಗೆ?
ನಾವು ನಾವು ಅದೇ ಗಿಫ್ಟ್ ಕೊಡ್ತಾರೆ, ಐನೂರು ಕೊಡ್ತಾರೆ, ಅದಕ್ಕೆ ಈ ಬಂದು.
ನೋಡಿ, ಇಂಥ ಕಷ್ಟದಿಂದ ಪಾಪ ತುಂಬಾ ದೂರದಿಂದ ಬರ್ತಾರೆ. ಇವರಿಗೆ ಸಪೋರ್ಟ್ ಮಾಡಿ. ಇಂಥವ್ರಿಗೆಲ್ಲ ನೀವು ನೋಡಿದಾಗ ತುಂಬಾ ಸಪೋರ್ಟ್ ಮಾಡ್ಬೇಕು ಸ್ನೇಹಿತರೆ. ಇವ್ರನ್ನ ನೋಡಿ ನೀವು ಚೀ ಇದು ಅಂದ್ಬಿಟ್ಟು ಮತ್ತೆ ನೀವು ಅವ್ರನ್ನ ಕೈ ಹಿಡಿದು ಕಾ ನಡ್ಸಕ್ಕೆ ಆ ನಡ್ಸಿರೋ ಹೋಗ್ಬಾರ್ದು. ಅವ್ರನ್ನ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಅವ್ರಿಗೆ ಏನಾದ್ರು ಒಂದು ನಿಮ್ ಕೈಲಾಗಿ ಸಹಾಯ ಮಾಡ್ಬೇಕು. ಹಾ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರಂಗಸ್ವಾಮಿ ಅಂತ.
ನೋಡಿ, ಹೆಸರು ರಂಗ- ಆ, ನಿಮ್ದು ಊರು?
ಸರ್, ನಾವು ಮೂಲತಃ ಮೈಸೂರಿನವರು.
ಮೈಸೂರಿನವರಂತೆ. ಆ, ನೀವು ಏನ್ ಕೆಲಸ ಮೇಲೆ ಬಂದಿರಿ?
ಸರ್, ನಾವು ಒಂದು ಸೋಷಿಯಲ್ ವರ್ಕರ್ ವರ್ಕ್ ಮಾಡ್ತಿದ್ದೀವಿ.
ನೋಡಿ, ಇವರು ಒಂದು ಇವರು ಒಂದು ಸೋಷಿಯಲ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಆ ಈ ತರ ಬಂದು ಇವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ನಾವು ನಾಲ್ಕು ಜನಕ್ಕೆ ಹೋಗಿ ಪಾಪ ಅವರಿಗೆ ಒಂದು ಕೆಲವು ವಿಷಯಗಳನ್ನ ಹೇಳಿ, ಅವ್ರಿಗೆ ರೇಷನ್ ಕೊಡ್ಸೋದಾಗ್ಲಿ, ಡೋನರ್ಸ್ಗಳನ್ನ ಹುಡುಕಿ ಮತ್ತು ಟ್ರಸ್ಟ್ಗಳಿಂದ ಕೆಲವು ಸಹಾಯ ಹಸ್ತಗಳು ನೀಡಿ ಅವ್ರಿಗೊಂದು ಹೆಲ್ಪ್ ಮಾಡೋ ಥರ ನಾವು ನಿಂತಿದ್ದೀವಿ.
ಓಕೆ.
ಅದರಿಂದ ನಮಗೆ ಭಾಳ ಖುಷಿ ಆಗುತ್ತೆ. ಇದರಿಂದ ಇಂಥ ಚಾರಿಟಬಲ್ ಟ್ರಸ್ಟ್ಗಳು ನಮಗೆ ಯಶಸ್ವಿನಿ ಚಾರಿಟಬಲ್ ಟ್ರಸ್ಟ್, ಸುಮಾರು ಟ್ರಸ್ಟ್ಗಳಿದೆ. ಅದರಿಂದ ನಮಗೆ ನಮ್ಮಂಥ ಬ್ಲೈಂಡ್ಸ್ಗಳಿಗೆ ಭಾಳ ಒಳ್ಳೆಯದಾಗಿದೆ. ಅದರಿಂದ ಭಾಳ ನಮ್ಮ ಬ್ಲೈಂಡ್ಸ್ಗಳಿಗೆಲ್ಲ ಪಾಪ ಸಹಾಯ ಹಸ್ತ ನೀಡಿದ್ದಾರೆ. ನಮ್ಮ ಕೆಲವು ಸಂಸ್ಥೆಗಳು ಒಳ್ಳೆಯ ಹೆಲ್ಪ್ ಆಗಿದೆ ಸರ್.
ನೋಡಿ, ಇಷ್ಟ ಹೇಳ್ತಾ ಇದ್ದಾರೆ. ಆ, ನಿಮ್ಮ ಹೆಸರು ನಿಮ್ಮ ಹೆಸರು?
ಚಿಕ್ಕಮಂಟಯ್ಯ ಅಂತ ಸರ್.
ಚಿಕ್ಕ ಏನಲ್ಲಿ?
ಚಿಕ್ಕಮಂಟಯ್ಯ.
ನಿಮ್ಮ ಹೆಸರು? ಆ, ಊ- ನಂಜನಗೂಡ.
ಚಿಕ್ಕಮಂಟಯ್ಯ, ನಂಜನಗೂಡು.
ಏನ್ ಕೆಲಸ ಮೇಲೆ ಬಂದ್ರಿ?
ನಂಜನಗೂಡು. ನಾವಿಲ್ಲಿ ಸರ್ ಏನೋ ಒಂದು ನಮ್ಮಂಥ ಸಾಕು ದೃಷ್ಟಿ ಇದ್ದವರು ಅಂತ ನಮ್ಮ ಜೊತೆ ಬಂದು ನಮ್ಮ ಜೊತೆ ಬಂದು ಸಹಾಯ ಮಾಡಿಸು ಅಂತ ನಾವು ಹೇಳ್ತೀವಿ ಸರ್.
ಹ್ಮ್.
ಎಲ್ಲಿ ಯಾವ ಸಹಾಯ ಮಾಡ್ತಾರೋ ಒಂದೊಂದು ರೇಷನ್ ಆಗಲಿ, ಏನೋ ಒಂದು ಅನುದಾನ ಆಗಲಿ ಸರ್, ಒಂದು ಹಣಕಾಸು ಆಗಲಿ, ಅವ್ರು ಸಹಾಯ ಮಾಡ್ಬಿಟ್ಟು ಯಾರು ಕರ್ಕೊಂಡೋಗಿ ಏನೋ ಸಹಾಯ ಮಾಡಿಸಿ ನಂದು ಒಂದು ಸೇವೆ ಅಂತ ಮಾಡಿಸ್ತೀನಿ ಸರ್.
ಹ್ಮ್. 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 ಇರ್ಲಿ, ಒಳ್ಳೇದಾಗ್ಲಿ. ನಿಮ್ದು ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಶೋಕ ಅಂತ.
ಹಾ, ಹೇಳಿ, ಯಾವ ಊರು ನಿಮ್ದು?
ಮಂಡ್ಯದಿಂದ ಬಂದಿದ್ದೀನಿ.
ಮಂಡ್ಯದ. ಏನ್ ಕೆಲಸ ಮೇಲೆ ಬಂದೆ?
ಯಾವ್ದಾದ್ರು ಪ್ರೋಗ್ರಾಮ್ ಇತ್ತು, ಬಂದಿದ್ದೀನಿ.
ಪ್ರೋಗ್ರಾಮ್ಸ್. ನೋಡಿ, ಏನೋ ಪ್ರೋಗ್ರಾಮ್ ಅಲ್ಲಿ ಬಂದೆ. ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲೇಶ್ ಅಂತ ಸರ್.
ಮಲ್ಲೇಶ್ ಅಂತನಾ?